ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ಮಹಿಳೆಯರಿಗಂತಾನೆ ರೂಪಿಸಿರುವಂತಹ ಗೆಳತಿ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಮಹಿಳೆಯರಿಗೆ 5 ಲಕ್ಷವರೆಗಿನ ಸಾಲ ಮತ್ತು 2.5 ಲಕ್ಷ ಅಂದ್ರೆ 2,50,000 ರೂಪಾಯಿವರೆಗಿನ ಸಬ್ಸಿಡಿ ಸಹಾಯಧನ ಉಚಿತ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಯೋಜನೆಗೆ ಅರ್ಹತೆ ಏನೇನು, ಇದೆಲ್ಲದ್ರ ಬಗ್ಗೆನೂ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಅಥವಾ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸ್ನೇಹಿತರೆ, ಗೆಳತಿ ಯೋಜನೆಗೆ ಈಗಾಗಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಸೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಆದ್ರೆ ಅಪ್ಲಿಕೇಶನ್ ಹಾಕೋದು ಇಲ್ಲಿ ಆನ್ಲೈನ್ ಅಲ್ಲಿ ಅಲ್ಲ, ಆಫ್ಲೈನ್ ಅಲ್ಲಿ ಹಾಕಬೇಕು. ಆಫ್ಲೈನ್ ಅಲ್ಲಿ ಎಲ್ಲಿ ಹಾಕ್ಬೇಕು, ಯಾವ ಅಡ್ರೆಸ್ಗೆ ಹಾಕ್ಬೇಕು, ಹೇಗೆ ಹಾಕ್ಬೇಕು, ಅರ್ಜಿ ಸಲ್ಲಿಕೆಯನ್ನು ಹೇಗೆ ಸಲ್ಲಿಕೆ ಮಾಡಬೇಕು, ಅದ್ರ ಬಗ್ಗೆ ನಿಮ್ಗೆ ಮುಂದೆ ಹೇಳ್ತೀನಿ. ಮೊದಲನೇದಾಗಿ ಈ ಒಂದು ಯೋಜನೆ ಏನು, ಯಾರಿಗೆ ಇದರ ಲಾಭ ಸಿಗುತ್ತೆ, ಅರ್ಹತೆ ಏನೇನು, ಅದ್ರ ಬಗ್ಗೆ ನೋಡೋಣ. ಸೊ ಮೊದಲನೇದಾಗಿ ಈ ಒಂದು ಯೋಜನೆ ಬಗ್ಗೆ ನೋಡೋಣ. ಈ ಒಂದು ಯೋಜನೆಯ ಹೆಸರು Gelati yojane ಅಂತ. ಈ ಯೋಜನೆ ಅಡಿಯಲ್ಲಿ 5 ಲಕ್ಷವರೆಗಿನ ಸಾಲ ಸಿಗುತ್ತೆ. ಅದರಲ್ಲಿ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ 2.5 ಲಕ್ಷ ಅಂದ್ರೆ 2,50,000 ರೂಪಾಯಿ ನಿಮ್ಗೆ ಸಹಾಯಧನ ಸಿಗುತ್ತೆ. ನಿಮ್ಗೆ ಟೋಟಲ್ ಆಗಿ 5 ಲಕ್ಷ ಸಾಲ ಸಿಗುತ್ತೆ. 5 ಲಕ್ಷ ಸಾಲದಲ್ಲಿ ನಿಮ್ಗೆ ಸಹಾಯಧನ 2.5 ಲಕ್ಷ ಅಂದ್ರೆ 2,50,000 ರೂಪಾಯಿ ಸಹಾಯಧನ ಉಚಿತವಾಗಿ ಸಿಗುತ್ತೆ. ಸಾಲ ಉಳಿದಂತ ಸಾಲವನ್ನು ನೀವು ತೀರಿಸಬೇಕಾಗುತ್ತೆ. ಅದು ಕೇವಲ 2.5 ಲಕ್ಷ ಅಂದ್ರೆ 2,50,000 ರೂಪಾಯಿಯನ್ನ ಮಾತ್ರ ನೀವು ತೀರಿಸಬೇಕು. ಇನ್ನ 2.5 ಲಕ್ಷ ನಿಮ್ಗೆ ಉಚಿತವಾಗಿ ಸಿಗುತ್ತೆ, ಅಂದ್ರೆ ಸಬ್ಸಿಡಿ ರೂಪದಲ್ಲಿ ನಿಮ್ಗೆ ಸಿಗುತ್ತೆ. ಹಾಗಾದ್ರೆ ಈ ಒಂದು ಅಮೌಂಟ್ ಅನ್ನ, ಈ ಒಂದು ಸಾಲ ಮತ್ತೆ ಸಬ್ಸಿಡಿಯನ್ನ ಯಾವ ಉದ್ದೇಶಕ್ಕೆ ಕೊಡ್ತಾ ಇದ್ದಾರೆ, ಯಾವ ಪರ್ಪಸ್ಗೆ ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಸ್ವಂತ ಉದ್ಯಮವನ್ನ ಮಾಡೋದಕ್ಕೆ ಅವರಿಗೆ ಒಂದು ಆರ್ಥಿಕ ನೆರವು ಆಗ್ಲಿ ಅನ್ಬಿಟ್ಟು, ಮಹಿಳೆಯರಿಗೆ ಅವರ ಜೀವನವನ್ನು ಕಟ್ಕೊಳ್ಳೋದಕ್ಕೆ, ಅಂದ್ರೆ ಸ್ವಂತ ವ್ಯಾಪಾರ ಅಥವಾ ಉದ್ಯಮವನ್ನು ಸ್ಟಾರ್ಟ್ ಮಾಡೋದಕ್ಕೆ ಅಥವಾ ಯಾವುದೇ ರೀತಿಯಂತ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ, ಅವರ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೆ ಈ ಒಂದು ಆರ್ಥಿಕ ಸಹಾಯಧನವನ್ನು ಮಾಡ್ತಾ ಇರುವಂತದ್ದು ಕರ್ನಾಟಕ ಸರ್ಕಾರ. ಹಾಗಾದ್ರೆ ಈ ಒಂದು ಯೋಜನೆಗೆ ಯಾರೆಲ್ಲ ಎಲಿಜಿಬಲ್ ಅಂದ್ರೆ ಎಂತಹ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನೋಡೋದಾದ್ರೆ, ಆಸಿಡ್ ದಾಳಿಯಾದಂತಹ ಮಹಿಳೆಯರಿಗೆ ಈ ಒಂದು ಯೋಜನೆಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ಯೋಜನೆಗೆ ಆಸಿಡ್ ದಾಳಿಯಾದಂತಹ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು, ಅವರು ಮಾತ್ರ ಅರ್ಹರಿರ್ತಾರೆ. ಆಸಿಡ್ ಅಟ್ಯಾಕ್ ಆಗಿರುವಂತಹ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಆಸಿಡ್ ಅಟ್ಯಾಕ್ ಆಗಿರುವಂತಹ ಮಹಿಳೆಯರು ಅಂದ್ರೆ ಆಸಿಡ್ ದಾಳಿ ಆಗಿರುವಂತಹ ಮಹಿಳೆಯರು ಜೀವನದಲ್ಲಿ ಬಹಳ ಕುಗ್ಗಿರ್ತಾರೆ. ಸೊ ಅವರಿಗೆ ಆ ಒಂದು ಜೀವನನೇ ಬೇಡ ಅಂತ ಅನ್ಸಿರುತ್ತೆ. ಸೊ ಹಾಗಾಗಿ ಎಲ್ಲರಂತೆ ಅವರು ಕೂಡ ಉತ್ತಮವಾದಂತಹ ಜೀವನವನ್ನು ಮಾಡ್ಲಿ, ಅವರು ಯಾವುದೇ ರೀತಿಯಿಂದನೂ ಕೂಡ ಕುಗ್ಗಬಾರ್ದು. ಸೊ ಎಲ್ಲರಿಗಿಂತ ಏನು ಕಡಿಮೆ ಇಲ್ಲ ಅನ್ನೋ ಒಂದು ಮನೋಭಾವ ಬೆಳೆಸ್ಕೋಬೇಕು, ಅವರು ಕೀಳರಿಮೆ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಕರ್ನಾಟಕ ಸರ್ಕಾರ ಅವರಿಗೆ ಒಂದು ಆರ್ಥಿಕ ನೆರವನ್ನು ಕೊಡ್ತಾ ಇದೆ. ಅವರು ಕೂಡ ಸಮಾಜದಲ್ಲಿ ಉತ್ತಮ ರೀತಿಯಾಗಿ ಬದುಕಬೇಕು ಅಂತ ಇಲ್ಲಿ 5 ಲಕ್ಷವರೆಗಿನ ಒಂದು ಆರ್ಥಿಕ ಸಹಾಯಧನವನ್ನು ಕೊಡ್ತಾ ಇದೆ. ಅದರ ಜೊತೆಯಲ್ಲಿ 2.5 ಲಕ್ಷ ಸಬ್ಸಿಡಿಯನ್ನು ಕೂಡ ಕೊಡ್ತಾ ಇದೆ. ಅಂದ್ರೆ 2,50,000 ರೂಪಾಯಿ ವರೆಗಿನ ಒಂದು ಉಚಿತ ಸಬ್ಸಿಡಿಯನ್ನು ಕೂಡ ಕೊಡ್ತಾ ಇರುವಂತದ್ದು. ಸೊ ಇದೊಂದು ಉತ್ತಮವಾದಂತಹ ಯೋಜನೆ ಅಂತಾನೆ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಈ ಒಂದು ವಿಡಿಯೋವನ್ನ, ಈ ಒಂದು ಇನ್ಫಾರ್ಮೇಶನ್ ಅನ್ನ ಬೇರೆ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರೂ ಕೂಡ ಶೇರ್ ಮಾಡಿ. ಸೊ ಅವರಿಗೆ ಯಾವುದೋ ಒಂದು ರೂಪದಲ್ಲಿ ಹೆಲ್ಪ್ ಆಗುತ್ತೆ. ಸೊ ಓಕೆನಾ, ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇವಾಗ ಹೇಗೆ ಅರ್ಜಿ ಸಲ್ಲಿಸಬೇಕು, ಲಾಸ್ಟ್ ಡೇಟು ಯಾವಾಗ ಅಂತ ನೋಡೋಣ. ಸ್ನೇಹಿತರೆ, ಇದೇ 31ನೇ ಜನವರಿ 2024ರ ಒಳಗಡೆ, ಜನವರಿ 31ನೇ ತಾರೀಕಿನ ಒಳಗಡೆ ನೀವು ಅರ್ಜಿ ಸಲ್ಲಿಕೆಯನ್ನ ಮಾಡಬೇಕು. ಅರ್ಜಿ ಸಲ್ಲಿಕೆ ಆನ್ಲೈನ್ ಅಲ್ಲಿ ಇರೋದಿಲ್ಲ, ಆಫ್ಲೈನ್ ಅಲ್ಲಿ ನೀವು ಸಬ್ಮಿಟ್ ಅನ್ನ ಮಾಡಬೇಕು. ಅಂದ್ರೆ ಆಫ್ಲೈನ್ ಅಲ್ಲಿ ಕಚೇರಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಎಲ್ಲಿ ಅಂತ ನೀವು ಕೇಳೋದಾದ್ರೆ, ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ, 6ನೇ ಮಹಡಿ, ಜಯನಗರ ವಾಣಿಜ್ಯ ಸಂಕೀರ್ಣ, 4ನೇ ಬ್ಲಾಕ್, ಜಯನಗರ, ಬೆಂಗಳೂರು 560011 ಈ ಒಂದು ಅಡ್ರೆಸ್ಗೆ ನೀವು ಅರ್ಜಿಯನ್ನ ಸಲ್ಲಿಕೆ ಮಾಡಬೇಕು. ನಿಮ್ಗೆ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಬೇಕು, ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಿಮ್ಮ ತಾಲೂಕಿನಲ್ಲಿರುವಂತಹ ಅಥವಾ ನಿಮಗೆ ಸಂಬಂಧಪಡುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ಕೊಡಬಹುದು. ಅಲ್ಲಿ ಹೆಚ್ಚಿನ ಇನ್ಫಾರ್ಮೇಶನ್ ತಗೋಬಹುದು. ಅಥವಾ ಪ್ರತಿ ಜಿಲ್ಲೆಯಲ್ಲೂ ಕೂಡ ಉಪನಿರ್ದೇಶಕರು ಅಂತ ಇರ್ತಾರೆ. ಸೊ ನಿಮ್ಮ ಜಿಲ್ಲೆ ಯಾವ್ದು ನೋಡ್ಕೊಂಡು ನಿಮ್ಮ ಜಿಲ್ಲೆಯ ಉಪನಿರ್ದೇಶಕರನ್ನ ಭೇಟಿ ಮಾಡಿದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅವರು ಕೊಡ್ತಾರೆ. ಹೇಗೆ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮಾಹಿತಿಯನ್ನ ಕೊಡ್ತಾರೆ. ಸೊ ಇದಿಷ್ಟು Gelati yojane ಬಗ್ಗೆ ಈ ಒಂದು ಇನ್ಫಾರ್ಮೇಶನ್ ಮತ್ತೆ ಹೇಳ್ತಾ ಇದ್ದೀನಿ. ಈ ಒಂದು ಇನ್ಫಾರ್ಮೇಶನ್ ಎಲ್ಲರಿಗೂ ಕೂಡ ಶೇರ್ ಮಾಡ್ಲಿ, ಯಾವುದೋ ಒಂದು ರೂಪದಲ್ಲಿ ಅದು ಸಹಾಯ ಆಗುತ್ತೆ ಅಂತ ಹೇಳ್ತಾ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.